ಬೆಂಗಳೂರಲ್ಲಿದ್ದಾಗ ಮದುವೆ ಊಟ ಮಿಸ್ ಮಾಡೋಕ್ಕಾಗತ್ತಾ? ಅಬುಧಾಬಿಯಲ್ಲಿ ಸಮುದ್ರದ ನೀರಲ್ಲಿ ಸ್ನಾನ ಮಾಡಿ ನನ್ನ ಕೂದಲೆಲ್ಲ ಹಾಳಾಗೋಗಿತ್ತು. ಇದಕ್ಕೊಂದು ಲೈಫ್ ಬಂದಿತ್ತು. ಮಟ ಮಟ ಮಧ್ಯಾಹ್ನ ರೆಡಿಯಾಗಿ ಈ ರಣ ಬಿಸಿಲಲ್ಲಿ ಎರಡು ಎಳ್ನೀರು ಕುಡಿದ್ರೂ ಸ್ಯಾಟಿಸ್ಫೈ ಆಗ್ತಾ ಇರಲಿಲ್ಲ. ನಮ್ಮ ಬಾಯ್ಸ್ನೆಲ್ಲ ಎತ್ತಾಕೊಂಡು ನಾವು ಹೊರಟಿದ್ದಿದ್ದೆ ಅರಸೀಕೆರೆ ಕಡೆಗೆ. ಆನ್ the way ಕಜಾಯ ತಿನ್ಕೊಂಡು ಮಧ್ಯಾಹ್ನ ಊಟಕ್ಕೋಸ್ಕರ ಒಂದು ಪಿಟ್ ಸ್ಟಾಪ್ ಹಾಕಿದ್ವಿ ಕುಣಿಗಲಲ್ಲಿ. ನಾನು ಭರ್ಜರಿಯಾಗಿ ದೋಸೆ, ಇಡ್ಲಿ ಅಂತ ಬ್ಯಾಟಿಂಗ್ ಮಾಡಿಕೊಂಡು ಗೌತಮ್ ಕದ್ದಿದ್ದಿದ್ದು ರೋಸ್ ತೊಗೊಂಡು ವಾಪಸ್ ಅರಸೀಕೆರೆ ಕಡೆ ಹೊರಟಿದ್ವಿ. ಆನ್ the way ನಾವೊಂದು ಬ್ಯೂಟಿಫುಲ್ ಸನ್ಸೆಟ್ ನೋಡಿಕೊಂಡು ಇವತ್ತು ಎಷ್ಟೋ ವರ್ಷ ಆದಮೇಲೆ ಹಳೆ ಸ್ನೇಹಿತರೆಲ್ಲ ಸಿಗ್ತಾರೆ ಅನ್ನೋ ಖುಷಿ ಆಗಿತ್ತು. ಕೊನೆಗೆ ನಾವು ತಲುಪಿದ್ದೆ ದರ್ಶನ್ ಅವ್ರ ತೋಟಕ್ಕೆ. ಇವ್ರ ಅಕ್ಕಂದೇ ಮದುವೆ ಇದ್ದಿದ್ದು. ಅವ್ರ ನಾಯಿ ಮುಟ್ಟಕ್ಕಂತೂ ನಂಗೆ ಸಿಕ್ಕಾಪಟ್ಟೆ ಆಸೆ ಆಗ್ತಿತ್ತು. ಆದರೆ ಎಲ್ಲಿ ನನ್ನ ಹತ್ರ ಇರೋ ಅರ್ಧ ಕೆ ಜಿ ಮಾಂಸನೂ ಕಳ್ಕೊತೀನೋ ಅನ್ನೋ ಭಯ ಆಗಿತ್ತು. ಕರೆಂಟ್ ಇಲ್ಲದೆ ಕತ್ಲಲ್ಲೇ ರೆಡಿಯಾಗಿ ಆನ್ the way ಒಂದು ಚೆನ್ನಾಗಿರೋ ಗಿಫ್ಟ್ ತೊಗೊಂಡು ಮದುಮಕ್ಳಿಗೆಲ್ಲ ವಿಶ್ ಮಾಡಿ ಬಂದಿರೋದೇ ತಿನ್ನೋಕ್ಕೆ ಅಂತ ಕೂತಿದ್ರು ಇವರೆಲ್ಲ, ನನ್ನ ಸೇರಿ. ಭರ್ಜರಿ ಊಟ ಮಾಡಿಕೊಂಡು ಬೀಡ ಹಾಕ್ಕೊಂಡು ನೆಕ್ಸ್ಟ್ ದಿನ ಎಲ್ಲರೂ ಸೇಫಾಗಿ ಬೆಂಗಳೂರಿಗೆ ಕರ್ಕೊಂಬಂದೆ. ಇನ್ನೊಂದು ವೀಡಿಯೋಲಿ ಸಿಗ್ತೀನಿ. ನಾನು ನಿಮ್ಮ Bengaluru Hudugi, ಸೈನಿಂಗ್ ಆಫ್.